ಇದೆಲ್ಲ ಹೋರಾಟ ಆಟ.
ಸೊ ಇದು ಲಿಂಗಾಯತ ಸ್ವತಂತ್ರ ಧರ್ಮದ ಹೋರಾಟ ಅಲ್ಲ, ಮೈನಾರಿಟಿ ಸ್ಟೇಟಸ್ಗಾಗಿ ನಡೀತಾ ಇರುವಂಥ ಹೋರಾಟ.
ಯಾಕೆ ಅಂದರೆ ಸ್ವತಂತ್ರ ಧರ್ಮ ಕೇಳೋಕ್ಕೆ ನಿಮಗೆ ಅವಕಾಶನೇ ಇಲ್ಲ
ಅವಕಾಶ ಇಲ್ಲ.
ಕಣ್ಣಲ್ಲಿ ಇನ್ನೂ ಏನೇನು ನೋಡಬೇಕೋ ಕಾಣ.
ಓಕೆ
ಭಾರತ ಸಂವಿಧಾನದಲ್ಲಿ. ಯಾಕಂದರೆ ನೀವು ಸ್ವತಂತ್ರರೇ, ಬೇಕಾದ ಧರ್ಮ ಮಾಡ್ಕೊಂಡು ಹೋಗಿ. ಇಷ್ಟೇ ಏನು, ಬೇಕಾದ ಧರ್ಮ ಆಚರಣೆ ಮಾಡುವಾಗ ಮೂರು ಕಂಡೀಷನ್ಸ್ ಇದೆ. ಬೇರೆಯವರ ಆರೋಗ್ಯಕ್ಕೆ ತೊಂದರೆ ಬಾ ಆಗಬಾರ್ದು, ಬೇರೆಯವರ ಆಚಾರ ವಿಚಾರ, ಬೇರೆಯವರ ಆರೋಗ್ಯ ತೊಂದರೆ ಆಗಬಾರ್ದು, ಸಾಮಾಜಿಕ ಶಾಂತಿ ಭಂಗ ಆಗಬಾರ್ದು. ಈ ಕಂಡೀಷನ್ ಇಟ್ಕೊಂಡು ನೀವು ಬೇಕಾದ ಧರ್ಮ ಆಚರಿಸ್ಕೊಂಡು ಹೋಗಿ, ನೀವು ಸ್ವತಂತ್ರರು.
ಓಕೆ ಓಕೆ ಆದರೆ ಜಮಾದಾರ್ ಅವರು, ಲಿಂಗಾಯತ ಸ್ವತಂತ್ರ ಧರ್ಮ, ಮೈನಾರಿಟಿ ಸ್ಟೇಟಸ್, ಈ ಹೋರಾಟ ಮಾಡ್ತಾ ಇರುವವರು ಹೋರಾಟದ ಭಾಗವಾಗಿ ಹಿಂದೂ ಧರ್ಮದ ಆಚರಣೆಗಳನ್ನು ಟೀಕಿಸೋದು ಅದು ಜವಾಬ್ದಾರಿಯನ್ನು ಕಂಡುಬಿಟ್ಟರು ಹಂಗಿದೆ.
ಯಾರು ತಿಳಿಸಾರಲ್ಲ, ತಿಳಿಸೋವ್ರಿಗೆ ಗೊತ್ತಿಲ್ಲ ಅಂತ ಅರ್ಥ. ಯಾರು ಅದು ಹಿಂದೂ ಧರ್ಮ ಆಚರಣೆ ತಿಳಿಸೋಕೆ ಪ್ರಯತ್ನ ಮಾಡ್ತಾರೆ, ಅವ್ರು ಬಸವಣ್ಣ ಧರ್ಮ ಗೊತ್ತಿಲ್ಲ ಅಂತ ಅರ್ಥ.
ಇದು ಇದು ಆಕ್ಚುಲಿ ಚೆನ್ನಾಗಿರೋದು. ಟೀಕಿಸುವುದು
ಟೀಕಿಸಿ ಮಾಡೋದು ನಿಮ್ಗೆ ಹಕ್ಕಿದೆ, ಯಾರು ಬೇಕಾದ್ರೆ ಟೀಕಿಸ್ಬೋದು ರೀ. ನನ್ನ ಅಭಿಪ್ರಾಯ ನಿಮ್ಗೆ ಒಪ್ಪಲಿ, ನೀವು ಟೀಕಿಸಿ ಟೀಕೆ ಮಾಡಿ, ಅದಕ್ಕೇನು ತೊಂದರೆ ಇದೆ?
ಓಕೆ,
ಅದು ನಿಮ್ಮ ವಾಕ್ ಸ್ವಾತಂತ್ರ್ಯದ ಹಕ್ಕು. ಅವ್ರಿಗೆ ಎಷ್ಟು ಹಕ್ಕಿದೆ, ನನಗೂ ಇದೆ, ನನಗೆ ಎಷ್ಟಿದೆ ಅವ್ರಿಗೂ ಇದೆ. ಟೀಕೆ ಟೀಕೆ ಟಿಪ್ಪಣಿಗೆ
ಅಂದರೆ ಒಂದು ಧರ್ಮದ ಆಚರಣೆಗಳನ್ನು ಇನ್ನೊಂದು ಧರ್ಮದ ಬೇಡಿಕೆ ಇಡುವಂಥವ್ರು ಟೀಕಿಸೋದು ಹಕ್ಕು ಅಂತೀರಿ ನೀವು.
ಅದು ನೋಡಿ, ಅದು ಕನ್ಸ್ಟ್ರಕ್ಟಿವ್ ಟೀಕೆ ಆಗಿದ್ದರೆ welcome. Destructive ಟೀಕೆ ಆಗಿಬಿಟ್ಟು ಅದು ವಿಧ್ವಂಸ ಕೃತ್ಯಕ್ಕೆ ನಡ್ತೀವಿ, ಅದು ಸರಿಯಲ್ಲ, ಕಾನೂನಿನ ವಿರುದ್ಧ. ಈಗ ಯಾರಾದರೂ ಈಗ ಲಿಂಗಾಯತರು ನಿಮಗೆ ಹಿಂದೂಗಳಿಗೆ ದೊಡ್ಡ ಅಪಮಾನ ಆಗುವಾಗೆ ದೊಡ್ಡ ಯಾರು ಮಾತಾಡಿದಾರಾ? ನಾನಾರು ಮಾತಾಡಿದ್ದೀನಿ ಯಾವಾಗಾದರೂ ಹೇಳಿ?
ಅಲ್ಲ, ಆಚರಣೆಗಳನ್ನು ಟೀಕಿಸುವುದು ಅಂದರೆ
ಅಲ್ಲಲ್ಲ, ತಿರುಚುವುದಂದ್ರೆ ಏನು
ಮೊದ್ಲು ಸರಿಯಾಗಿ ಮಾತಾಡೋದ್ ಕಲಿ.
ಅರ್ಥ ಹೇಳಿ?
ಅಲ್ಲ, ತಿರುಚುವುದಲ್ಲ ಸರ್, ಟೀಕಿಸುವುದು ನಾನು ಹೇಳ್ತಾ ಇರೋದು.
ಟೀಕಿಸೋದು ತಪ್ಪು.
ಹಾಂ,
ಟೀಕೆಯ ಅದು ಸಕಾರಾತ್ಮಕ ಸೃಜನಾತ್ಮಕ ಆಗಿದ್ದರೆ ಸರಿಯೇ. ನಕಾರಾತ್ಮಕವಾಗಿ ಡಿಸ್ಟ್ರಕ್ಟಿವ್ ಆದರೆ ಅವ್ರಿಗೆ welcome ಇಲ್ಲ. ಯಾರು ನಾನಾಗಲಿ ಅವ್ರಿಗೆ ಯಾರಿಗೂ ಅಧಿಕಾರ ಇಲ್ಲ.
ಶಿವಪಾರ್ವತಿಯರ ಬಗ್ಗೆ ಏನೇನೋ ಮಾತಾಡಿದ್ರು, ಗಣೇಶನ ಆಚರಣೆ, ಗಣಪತಿ ಆಚರಣೆ ಬಗ್ಗೆ ಮಾತಾಡ್ತಾರೆ, ಹೋಮ ಹವನಗಳ ಬಗ್ಗೆ ಮಾತಾಡ್ತಾರೆ,
ಹಾಂ, ಭಾಳ ಒಳ್ಳೇದು ಕೇಳಿದ್ದೀರ. ಯಾರು ಯಾರ ಮಾತಾಡಿದರೆ ನಾನು ಕೇಳಿದ್ದೀನಿ, ಕೆಲವು ಮಾಡಿದ್ದಾರೆ. ಇಲ್ಲಿ ಮೊದಲು ಮೂಲಭೂತ ಪ್ರಶ್ನೆಗಳನ್ನು ಅರ್ಥ ಮಾಡ್ಕೊಳ್ಬೇಕು. ಹತ್ತೊಂಬತ್ತು ನೂರ ಇಪ್ಪತ್ತ್ಮೂರರಲ್ಲಿ ಮೊದಲನೇ ವಚನ ಸಂಪುಟ ಚಾಲು ಆಯಿತು ಹಳಕಟ್ಟೆಯವರಿಂದ. ಇಪ್ಪತ್ತ್ಮೂರರಿಂದ ಹತ್ತೊಂಬತ್ತು ನೂರ ಅರವತ್ತ್ನಾಲ್ಕರವರೆಗೆ ನಲವತ್ತೊಂದು ವರ್ಷದ ಅವಧಿಯಲ್ಲಿ ತಮ್ಮ ಜೀವನವನ್ನು ಅದಕ್ಕೆ ಮುಡುಪಾಗಿಟ್ಟು ಅವರು ಹಳ್ಳಿ ಹಳ್ಳಿಗೆ ಹೋಗಿ, ಮನೆ ಮನೆಗೆ ಹೋಗಿ, ಮಠ ಮಠಕ್ಕೆ ಹೋಗಿ ತಾಲೋಳೆಗಳು ಕಟ್ಟುಕೊಂಡು ತಂದುಬಿಟ್ರು.
ವಚನಗಳನ್ನು ಸಂಗ್ರಹಿಸಿ.
ತಂದು ಅದನ್ನು ಓದಿದರು, ಪರಿಷ್ಕರಣೆ ಮಾಡಿದರು, ಪ್ರಚಾರ ಮಾಡಿದರು. ಈ ವಚನಗಳ ಪ್ರಸಾರ ಪ್ರಚಾರ ಅರ್ಥೈಸುವಿಕೆಯಿಂದ ಆಗಿದ್ದಂಥ ಇವತ್ತಿನ ಲಿಂಗಾಯತರ ಅಸ್ಮಿತೆ, ಅನಿಸಿಕೆ, ವಿಚಾರಗಳು ಹತ್ತೊಂಬತ್ತು ನೂರ ಇಪ್ಪತ್ತ್ಮೂರರ ಮೊದಲು ಇರಲಿಲ್ಲ, ಖಂಡಿತವಾಗಿ ನೀವು ಹೇಳ್ಬೋದು.
ಚೆನ್ನಾಗಿ ಹೇಳಿದ್ರಿ.
ಈಗ ಬಸವಣ್ಣನವರ ಕಾಲದಲ್ಲಿ ಬಸವಣ್ಣನವರು ಮತ್ತು ಉಳಿದಂಥ ನೂರಾರು ಶರಣರಿಂದ ಅದ್ಭುತ ರಚನೆ ಪಟ್ಟಂಥ ಒಂದು ಧರ್ಮ ಅಂತ ಇಟ್ಕೊಳ್ಳಿ. ಈ ಧರ್ಮ ಎಷ್ಟೋ ರೀತಿಯಲ್ಲಿ ನಾಶ ಆಗೋಯ್ತು ಅನ್ನೋದನ್ನು ಮೊದಲು ಐತಿಹಾಸಿಕವಾಗಿ ನಾವು ಅರ್ಥ ಮಾಡ್ಕೊಳ್ಬೇಕು.
ಹ್ಞೂ
ಸುಮಾರು ಏಳುನೂರ ಎಂಬತ್ತು ಜನ ಎಪ್ಪತ್ತು ಜನ ಶರಣರು ವಚನಗಳ ಬರ್ದಾರೆ ಅಂತ ಹೇಳ್ತಾರೆ.
ಹ್ಞೂ
ಮೂವತ್ತಾರು ಕೋಟಿ ವಚನ ಇದ್ದವು ಅಂತ ಹೇಳ್ತಾರೆ. ವಚನಗಳೇ ಬರ್ತಾ ಇದ್ದಾವೆಲ್ಲ, ಬೇರೆ ಬೇರೆ ವಚನಗಳು ಹೇಳಿದ್ದಾರೆ.
ಹ್ಞೂ
ಇಷ್ಟಿದ್ದಂಥ ವಚನಗಳು ಹಾಳಾಗಿ ಹೋದವು. ಈಗ ನಮ್ಗೆ ಸಿಕ್ಕಂಥ ವಚನಗಳು ಇಪ್ಪತ್ತ್ಮೂರು ಸಾವಿರ. ಕೇವಲ ಹಳಕಟ್ಟೆಯವರು ಅಷ್ಟೇ ಅಲ್ಲ, ಆರ್ ಸಿ ಮಠರು ಮಾಡಿದ್ದಾರೆ, ಸಿ ಸಿ ನಂದಿ ಮಠ ಇದು ನಂದಿ ಮಠರು ಮಾಡಿದ್ದಾರೆ, ಬಸವಣ್ಣವ್ರು ಮಾಡಿದ್ದಾರೆ, ಕಲಬುರಗಿಯವರು ಮಾಡಿದ್ದಾರೆ, ರಾಜು, ಇನ್ನೂ ಭಾಳ ಜನ ಇದ್ದಾರೆ. ಇವರೆಲ್ಲರಿಗೂ ಸಿಕ್ಕಂಥ ವಚನಗಳು ಇಲ್ಲಿವರೆಗೆ ಇಪ್ಪತ್ತ್ಮೂರು ಸಾವಿರ ಮಾತ್ರ. ಅದರಲ್ಲಿ ಹನ್ನೆರಡನೇ ಶತಮಾನದ ವಚನಗಳು ಸುಮಾರು ಹನ್ನೆರಡುವರೆ ಸಾವಿರ, ಹದಿಮೂರು ಸಾವಿರ ಅಷ್ಟೇ.
ಓಕೆ, ಆ ನಂತರ ಬರುತ್ತೆ.
ಉಳಿದಂಥವೆಲ್ಲ ಬಸವಣ್ಣನ ನಂತರ ಬಂದಿರೋದು. ಅದರಲ್ಲಿ ಭಾಳಷ್ಟು ಕಲುಷಿತಗೊಂಡಿದೆ. ಕಲುಷಿತಗೊಂಡಿದೆ ಅಂದರೆ ಅದು ಇದು ನೂರೆಂಟು ವಿಚಾರ ಸೇರ್ಕೊಂಡ್ಬಿಟ್ಟು ಮೂಲ ತಂತ್ರಕ್ಕೆ ಮೂಲ ತತ್ವಕ್ಕೇ ಭಂಗವಂತ ಬಂದಿದೆ.
ಅದನ್ನ ಎರಡು ಕಡೆಯವ್ರು ಹೇಳ್ತಾರೆ, ಅವ್ರು
ಅರ್ಥ ಆಯಿತು ಅನಿಸುತ್ತೆ.
ಕಲುಷಿತ ಮಾಡಿದ್ರು ಅಂತ ಇವರು, ಇವರು ಕಲುಷಿತ ಮಾಡಿದ್ರು ಅಂತ ಅವರು.
ಇಲ್ಲಿ ಒಟ್ಟು ಕಲುಷಿತ ಆಗಿದೆ ಅಲ್ವಾ?
ಓಕೆ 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 ಹ್ಞೂ ಹ್ಞೂ ಸೊ ಮೈನಾರಿಟಿ ಸ್ಟೇಟಸ್ ಕೊಡೋದಕ್ಕೆ ಬೇಕು ಕೇಳ್ತಾ ಇರೋದಕ್ಕೆ ತಾವು ಬೇಸ್ ಏನು ಹೇಳ್ತಾ ಇದ್ರಿ, ಇದು ಹನ್ನೆರಡನೇ ಶತಮಾನದಲ್ಲಿ ಶರಣರಿಂದ ಆರಂಭಗೊಂಡಿತು, ಇದಕ್ಕೆ ವಚನಗಳೇ ಮೂಲಾಧಾರ ಮತ್ತು ಆತ್ಮಲಿಂಗ ಆರಾಧನೆ ಮೂಲಾಧಾರ, ಹೌದಾ?
ಕಲುಷಿತ ಆಗಿದೆ. ಯಾರು ಮಾಡ್ರು, ಯಾವಾಗ ಮಾಡ್ರು ಅಲ್ಲ, ನಾನು ಅದು ಆಚರಣೆಯಲ್ಲಿ ಬಂದಿಲ್ಲ. ನಾನು
ಅಷ್ಟೇ.
ಓಕೆ ಓಕೆ ಹ್ಞೂ.
ಧಾರ್ಮಿಕ ತತ್ವಗಳೇ ಮಾತಾಡ್ತಾ ಇದ್ದೀನಿ. ಆಚರಣೆ ಬಂದಾಗ ಮಾತಾಡ.